ಅಂದಹಾಗೆ ಸುನಿತಾ ವಿಲಿಯಮ್ಸ್ ಅವರು ಇದ್ದಂತಹ ಬಾಹ್ಯಾಕಾಶ ನೌಕೆ ಭೂಮಿಯ ಮೇಲೆ ಇಳಿಯದೆ ನೀರಿನ ಮೇಲೆ ಇಳಿದದ್ದು ಏಕೆ? ಬನ್ನಿ ಇಂದಿನ ವಿಡಿಯೋಲಿ ತಿಳ್ಕೋಣ. ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿ ಕಳೆದ ನಂತರ ನಾಸಾದ ಗಗನಯಾತ್ರಿಗಳಾದ ಸುನಿತಾ ವಿಲಿಯಮ್ಸ್ ಮತ್ತು ಬ್ಯಾರಿ ಬುಚ್ ವಿಲ್ಮೋರ್ ಭೂಮಿಗೆ ಮರಳಿದ್ದಾರೆ. ಮಂಗಳವಾರ ಇಬ್ಬರು ಗಗನಯಾತ್ರಿಗಳು ಮತ್ತು ಇತರ ಇಬ್ಬರು ಸಹೋದ್ಯೋಗಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಸ್ಪೇಸ್ ಎಕ್ಸ್ ಕ್ಯಾಪ್ಸೂಲ್ನಲ್ಲಿ ಹೊರಟಿದ್ದು, ಬೆಳಗ್ಗೆ ಹತ್ತು ಮೂವತ್ತೈದಕ್ಕೆ ಕ್ರೂ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ನಿಲ್ದಾಣದಿಂದ ಬೇರ್ಪಟ್ಟು ಭೂಮಿಗೆ ಹದಿನೇಳು ಗಂಟೆಗಳ ಪ್ರಯಾಣವನ್ನು ಪ್ರಾರಂಭಿಸಿತು. ಕ್ಯಾಪ್ಸೂಲ್ ನಿರೀಕ್ಷೆಯಂತೆ ಬುಧವಾರ ಬೆಳಗಿನ ಜಾವ ಮೂರು ಇಪ್ಪತ್ತೇಳಕ್ಕೆ ಫ್ಲೋರಿಡಾ ಕರಾವಳಿಯಲ್ಲಿ ಇಳಿದಿದೆ. ಇನ್ನು ಈ ಬಾಹ್ಯಾಕಾಶ ನೌಕೆ ನೆಲದ ಮೇಲೆ ಇಳಿಯೋ ಬದಲು ಸಾಗರದಲ್ಲಿ ಇಳಿದಿದೆ. ಈ ಪ್ರಕ್ರಿಯೆಯನ್ನ ಸ್ಪ್ಲಾಶ್ ಡೌನ್ ಅಂತ ಕರೆಯಲಾಗುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಸುನಿತಾ ವಿಲಿಯಮ್ಸ್ ಅವರ ಬಾಹ್ಯಾಕಾಶ ನೌಕೆ ನೆಲದ ಮೇಲೆ ಇಳಿಯದೆ ನೀರಿನ ಮೇಲೆ ಏಕೆ ಇಳಿಯಿತು ಅನ್ನೋದು ಪ್ರಶ್ನೆ. ಇದರ ಹಿಂದೆ ಬೆಚ್ಚಿ ಬೀಳಿಸೋ ಕಾರಣ ಇದೆ. ಸ್ಪ್ಲಾಶ್ ಡೌನ್ ಎಂದರೆ ಪ್ಯಾರಾಚೂಟ್ನ ಸಹಾಯದಿಂದ ಬಾಹ್ಯಾಕಾಶ ನೌಕೆಯನ್ನ ನೀರಿನಲ್ಲಿ ಇಳಿಸೋದು. ಬಾಹ್ಯಾಕಾಶದಿಂದ ಗಗನಯಾತ್ರಿಗಳನ್ನ ಸುರಕ್ಷಿತವಾಗಿ ಮನೆಗೆ ಕರೆತರಲು ಇದು ಸಾಮಾನ್ಯ ವಿಧಾನವಾಗಿದೆ. ಭೂಮಿಗೆ ಹಿಂತಿರುಗುವಾಗ ಬಾಹ್ಯಾಕಾಶ ನೌಕೆಯು ತುಂಬಾ ವೇಗದಲ್ಲಿ ಬರ್ತಿದ್ದು ಅದನ್ನು ನಿಧಾನಗೊಳಿಸುವುದು ಅವಶ್ಯಕ. ಒಂದು ಬಾಹ್ಯಾಕಾಶ ನೌಕೆ ಭೂಮಿಯ ವಾತಾವರಣವನ್ನು ಪ್ರವೇಶಿಸಿದಾಗ ಗಾಳಿಯ ಕಣಗಳೊಂದಿಗೆ ಘರ್ಷಣೆ ಉಂಟಾಗೋದ್ರಿಂದ ಬಾಹ್ಯಾಕಾಶ ನೌಕೆಯ ವೇಗ ಕಡಿಮೆಯಾಗತ್ತೆ. ಈ ಪ್ರಕ್ರಿಯೆಯಲ್ಲಿ ಚಲನಶಕ್ತಿಯು ಶಾಖವಾಗಿ ಪರಿವರ್ತನೆಗೊಳ್ಳುತ್ತೆ. ಈ ಶಾಖವು ಸುತ್ತಮುತ್ತಲಿನ ಗಾಳಿಯನ್ನ ತುಂಬ ಬಿಸಿಯಾಗಿ ಮಾಡುತ್ತೆ ಎಂದು ಉತ್ತರ ಡಕೋಟಾ ವಿಶ್ವವಿದ್ಯಾನಿಲಯದ ಬಾಹ್ಯಾಕಾಶ ಅಧ್ಯಯನದ ಸಹಾಯ ಪ್ರಾಧ್ಯಾಪಕ ಮಾರ್ಕೋಸ್ ಫೆರ್ನಾಂಡಿಸ್ ಟೌಸ್ ಹೇಳಿದರು. ಪುನರ್ವೇಷದ ವೇಗವು ಶಬ್ದದ ವೇಗಕ್ಕಿಂತ ಹಲವಾರು ಪಟ್ಟು ಹೆಚ್ಚಾಗಬಹುದು. ಇದರಿಂದ ಗಾಳಿಯ ಒತ್ತಡವು ಬಾಹ್ಯಾಕಾಶ ನೌಕೆಯ ಸುತ್ತಲಿನ ತಾಪವನ್ನು ಸುಮಾರು ಎರಡು ಸಾವಿರದ ಏಳ್ನೂರು ಡಿಗ್ರಿ ಫ್ಯಾರನ್ಹೀಟ್ ತಲುಪುವಂತೆ ಮಾಡುತ್ತೆ. ಸ್ಪ್ಲಾಶ್ ಡೌನ್ ಸಮಯದಲ್ಲಿ ಬಾಹ್ಯಾಕಾಶ ನೌಕೆ ಸುರಕ್ಷಿತ ವೇಗವನ್ನು ತಲುಪಲು ಸಾಕಷ್ಟು ಸಮಯ ಪಡೆಯೋದಿಲ್ಲ. ಅದಕ್ಕಾಗಿಯೇ ಬಾಹ್ಯಾಕಾಶ ಸಂಸ್ಥೆಗಳು ಬಾಹ್ಯಾಕಾಶ ನೌಕೆಯನ್ನ ಸುರಕ್ಷಿತವಾಗಿ ಇಳಿಸಲು ಇತರ ವಿಧಾನಗಳನ್ನು ಅಳವಡಿಸಿಕೊಳ್ಳುತ್ತೆ. ಬಾಹ್ಯಾಕಾಶ ನೌಕೆಯನ್ನ ನಿಧಾನಗೊಳಿಸಲು ಮತ್ತು ಸಿಬ್ಬಂದಿಯನ್ನ ಸುರಕ್ಷಿತವಾಗಿ ಇಳಿಯುವುದನ್ನು ಖಚಿತಪಡಿಸಿಕೊಳ್ಳಲು ನಾಸಾ ಪ್ಯಾರಾಚೂಟ್ಗಳನ್ನು ಬಳಸುತ್ತೆ. ಓರಿಯನ್ ಬಾಹ್ಯಾಕಾಶ ನೌಕೆಯ ಪ್ಯಾರಾಚೂಟ್ ಸಂಸ್ಥೆಯು ಹನ್ನೊಂದು ಪ್ಯಾರಾಚೂಟ್ಗಳನ್ನು ಹೊಂದಿದ್ದು, ಅದು ಒಂಬತ್ತು ಸಾವಿರ ಅಡಿ ಎತ್ತರದಲ್ಲಿ ಮತ್ತು ನೂರ ಮೂವತ್ತು ಮಿಲಿ ಆಂಪ್ ವೇಗದಲ್ಲಿ ತೆರೆದುಕೊಳ್ಳುತ್ತೆ. ಯುಎಸ್ ಬಾಹ್ಯಾಕಾಶ ಸಂಸ್ಥೆಯ ಪ್ರಕಾರ ಮುಖ್ಯ ಪ್ಯಾರಾಚೂಟ್ಗಳು ಬಾಹ್ಯಾಕಾಶ ನೌಕೆಯನ್ನ ಗಂಟೆಗೆ ಹದಿನೇಳು ಮೈಲುಗಳ ವೇಗದಲ್ಲಿ ಕೆಳಕ್ಕೆ ಇಳಿಸುತ್ತೆ. ಪ್ಯಾರಾಚೂಟ್ ಇದ್ದರೂ ಸಹ ಬಾಹ್ಯಾಕಾಶ ನೌಕೆಯನ್ನ ಗಟ್ಟಿಯಾದ ಮೇಲ್ಮೈಯಲ್ಲಿ ಇಳಿಸುವುದು ಅಪಾಯಕಾರಿ. ಆದ್ದರಿಂದ ಅಪಘಾತವನ್ನು ಹೀರಿಕೊಳ್ಳಲು ಅದಕ್ಕೆ ಏನಾದರೂ ಅಗತ್ಯವಿದೆ. ನೀರು ಉತ್ತಮ ಆಘಾತ ಅಬ್ಸಾರ್ಬರ್ ಆಗಿದ್ದು ಸ್ಪ್ಲಾಶ್ ಡೌನ್ ಪ್ರವೃತ್ತಿ ಹೀಗೆ ಪ್ರಾರಂಭವಾಯಿತು. ಇನ್ನು ಒಣಭೂಮಿಗಳಲ್ಲಿ ಇಳಿಯುವುದು ಯಾಕೆ ಯೋಗ್ಯವಿಲ್ಲ ಅಂತ ಕೇಳಿದ್ರೆ, ಟೌಸ್ ಪ್ರಕಾರ ನೀರು ಬಂಡೆಗಳಿಗಿಂತ ಕಡಿಮೆ ಸ್ನಿಗ್ಧತೆ ಮತ್ತು ಕಡಿಮೆ ಸಾಂದ್ರತೆಯನ್ನು ಹೊಂದಿದ್ದು ಬಾಹ್ಯಾಕಾಶ ನೌಕೆಯ ಇಳುವಿಕೆಗೆ ಸೂಕ್ತವಾಗಿದೆ. ಗ್ರಹದ ಮೇಲ್ಮೈ ಶೇಕಡ ಎಪ್ಪತ್ತರಷ್ಟು ಭಾಗ ನೀರಿನಿಂದ ಆವೃತವಾಗಿದೆ. ಆದ್ದರಿಂದ ಬಾಹ್ಯಾಕಾಶ ನೌಕೆ ಬಾಹ್ಯಾಕಾಶದಿಂದ ಬಿದ್ದರೆ ಅದು ನೀರಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆ ಹೆಚ್ಚು. ನೆಲವು ಅಸಮವಾಗಿದ್ದರೆ ಒಣಭೂಮಿಯಲ್ಲಿ ಇಳಿಯುವುದು ಅಪಾಯಕಾರಿ. ವಾಹನವು ಇಳಿಜಾರಿನಲ್ಲಿ ಉರುಳಬಹುದು ಹಾಗೂ ಇದು ಸಿಬ್ಬಂದಿಗೆ ಅನಾನುಕೂಲವಾಗಬಹುದು. ಎರಡ್ ಸಾವಿರದ ಏಳರಲ್ಲಿ ರಷ್ಯಾದ ಬಾಹ್ಯಾಕಾಶ ನೌಕೆ ಸೋಯಜ್ನಿಂದ ಹಿಂತಿರುಗಿದ ನಾಸಾದ ಮಾಜಿ ಗಗನಯಾತ್ರಿ ಮೈಕೆಲ್ ಲೋಪೆಜ್ ಅಲೆಗ್ರಿಯಾ ಈ ಅನುಭವವು ಏಳು ತಿಂಗಳು ಬಾಹ್ಯಾಕಾಶದಲ್ಲಿ ಕಳೆದ ನಂತರ ಕಾರು ಅಪಘಾತವಾದಂತಿದೆ ಎಂದು ಹೇಳಿದರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸೋಯಜ್ ಬಾಹ್ಯಾಕಾಶ ನೌಕೆ ಅಪಘಾತದಿಂದ ಸ್ವಲ್ಪ ದರದಲ್ಲೇ ಪಾರಾಯಿತು. ಮರುಪ್ರವೇಶದ ಸಮಯದಲ್ಲಿ ಕ್ಯಾಪ್ಸುಲ್ ದಿಕ್ಕನ್ನ ಬಿಟ್ಟು ಹೆಪ್ಪುಗಟ್ಟಿದ ಸರೋವರಕ್ಕೆ ಅಪ್ಪಳಿಸಿತು. ಸಿಬ್ಬಂದಿ ಕೂದಲೆಳೆಯ ಅಂತರದಲ್ಲಿ ಪಾರಾದರು. ಇನ್ನು ನೀರಿನಲ್ಲಿ ಇಳಿಯೋದ್ರಿಂದ ಕೆಲವು ಅನಾನುಕೂಲಗಳು ಕೂಡ ಇದೆ. ಸೋಯಾಜ್ ಲ್ಯಾಂಡಿಂಗ್ ಅನುಭವಿ ಕೆನ್ ಬೋವಾರ್ಸಾಕ್ ಭೂಮಿ ನೀರಿಗಿಂತ ಸುರಕ್ಷಿತ ಎಂದು ಹೇಳುತ್ತಾರೆ. ಅವರ ಪ್ರಕಾರ ನೆಲದ ಮೇಲೆ ಇಳಿಯುವುದು ಒರಟಾಗಿದ್ದರೂ ಸಹ ನೀವು ಬಾಹ್ಯಾಕಾಶ ನೌಕೆಯಿಂದ ಹೊರಬರಬಹುದು. ನೀರಿನಲ್ಲಿ ಏನಾದರೂ ತೊಂದರೆಯಾದರೆ ಇದು ಕಷ್ಟವಾಗುತ್ತೆ. ಎರಡ್ ಸಾವಿರದ ಮೂರರಲ್ಲಿ ಸೋಯಜ್ ಬಾಹ್ಯಾಕಾಶ ನೌಕೆಯು ತನ್ನ ಗುರಿಯಾದ ಕಜಕಿಸ್ತಾನ್ ಬಯಲು ಪ್ರದೇಶದಿಂದ ಇನ್ನೂರು ಮೈಲುಗಳು ದೂರದಲ್ಲಿ ಇಳಿಯಿತು. ಬೋವರ್ಸಾಕ್ ಪ್ರಕಾರ ಭೂಮಿಯಲ್ಲಿ ನೀವು ಕೆಲವು ಗಂಟೆಗಳ ಕಾಲ ಕಾಯಬಹುದು, ಆದರೆ ನೀರಿನಲ್ಲಿ ಅದು ಕಷ್ಟ. ಅವರು ಈ ಅನುಭವವನ್ನು ವಿಮಾನ ವಾಹಕ ನೌಕೆಯಲ್ಲಿ ಇಳಿಯುವುದಕ್ಕೆ ಹೋಲಿಸಿದರು.